ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಭಾರತ್ ಸ್ಮಾಲ್ ರಿಯಾಕ್ಟರ್ಗಳ ಅಭಿವೃದ್ಧಿ ವಿಚಾರ ದೊಡ್ಡ ಚರ್ಚೆ ಕಾರಣ ಆಗಿದೆ. ಬಹಳ ದೊಡ್ಡ ವಿಚಾರ ಇದು. ಇದೇ ಮೊದಲ ಬಾರಿಗೆ ಪರಮಾಣು ಟೆಕ್ನಾಲಜಿ ಅಭಿವೃದ್ಧಿಯಲ್ಲಿ ಪ್ರೈವೇಟ್ ಕಂಪನಿಗಳಿಗೂ ಸರ್ಕಾರ ಅವಕಾಶ ಕೊಡೋಕೂ ಮುಂದಾಗಿದೆ. ಭಾರತದಲ್ಲಿ ಸರ್ಕಾರಿ ಖಾಸಗಿ ಸಹಭಾಗಿತ್ವದಲ್ಲಿ ಹೊಸ ಪರಮಾಣು ಪವರ್ ಕ್ರಾಂತಿ ಶುರುವಾಗೋಕೆ ಇದು ಅವಕಾಶ ಮಾಡಿಕೊಡ್ಬೋದು. ಏನಿದೆ ಹಾಗಾದರೆ ಈ ಭಾರತ್ ಸ್ಮಾಲ್ ರಿಯಾಕ್ಟರ್ಗಳು ಅಂದರೆ ಏನು? ಸಾಮಾನ್ಯ ರಿಯಾಕ್ಟರ್ಗಳಿಗೂ ಇವುಗಳಿಗೂ ಏನು ಡಿಫ್ರೆನ್ಸ್? ಎನರ್ಜಿ ಜೊತೆಗೆ ಸ್ಟ್ರಾಟಜಿಕ್ ಹಾಗೂ ಇಂಪಾರ್ಟೆಂಟ್ ಆಗಿರೋ ಪರಮಾಣು ಶಕ್ತಿ ವಲಯಕ್ಕೆ ಪ್ರೈವೇಟ್ ಕಂಪನಿಗಳು ಅವಕಾಶ ಮಾಡಿಕೊಡೋದು ಸೇಫಾ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಭಾರತ್ ಸ್ಮಾಲ್ ರಿಯಾಕ್ಟರ್? ಸ್ನೇಹಿತರೆ, ಎಸ್ ಯು ವಿಗಳ ಮಿನಿ ವರ್ಷನ್ ಕಾಂಪ್ಯಾಕ್ಟ್ ಎಸ್ ಯು ವಿಗಳು ಇರೋ ಥರ ಸಣ್ಣ ಗಾತ್ರದ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ಕಾಂಪ್ಯಾಕ್ಟ್ ನ್ಯೂಕ್ಲಿಯರ್ ರಿಯಾಕ್ಟರ್ ಅಂತಾರೆ. ಭಾರತ್ ಸ್ಮಾಲ್ ರಿಯಾಕ್ಟರ್ಗಳು ಈ ರೀತಿಯ ಕಾಂಪ್ಯಾಕ್ಟ್ ರಿಯಾಕ್ಟರ್ಗಳೇ. ಆದರೆ ಇವುಗಳ ಅಡ್ವಾಂಟೇಜ್ ಏನು ಅಂದರೆ ಇವುಗಳನ್ನು ಕಡಿಮೆ ವೆಚ್ಚದಲ್ಲಿ ಬೇಗ ಸೆಟಪ್ ಮಾಡ್ಬೋದು. ಕೇವಲ ಮೂರ್ನಾಲ್ಕು ವರ್ಷದಲ್ಲೇ ಅಸೆಂಬಲ್ ಮಾಡಿ ವಿದ್ಯುತ್ ಉತ್ಪಾದನೆ ಕೂಡ ಶುರು ಮಾಡ್ಬೋದು. ಗಾತ್ರ ಕಮ್ಮಿ ಇರೋದ್ರಿಂದ ವಿನಾಶಕಾರಿ ಅವಘಡಗಳು ಆಗೋದನ್ನು ಅವಾಯ್ಡ್ ಮಾಡ್ಬೋದು. ಹೆಚ್ಚು ಇನ್ಫ್ರಾಸ್ಟ್ರಕ್ಚರ್ ಬೇಕಾಗಿಲ್ಲ. ನೀರು, ಭೂಮಿ ಕಮ್ಮಿ ಇರೋ ಕಡೆನೂ ಇನ್ಸ್ಟಾಲ್ ಮಾಡ್ಬೋದು. ಜೊತೆಗೆ ಇವು ಕಡಿಮೆ ಇಂಧನವನ್ನು ಬಳಸ್ತವೆ. ಮೂರರಿಂದ ಏಳು ವರ್ಷಕ್ಕೊಮ್ಮೆ ಯುರೇನಿಯಂ ಅಥವಾ ಥೋರಿಯಂ ರಿಫಿಲ್ ಮಾಡಿದ್ರೆ ಸಾಕು. ಆದರೆ ರೆಗ್ಯುಲರ್ ನ್ಯೂಕ್ಲಿಯರ್ ರಿಯಾಕ್ಟರ್ಗಳಲ್ಲಿ ಒಂದೆರಡು ವರ್ಷಗಳಿಗೆ ರಿಫ್ಯೂಲಿಂಗ್ ಮಾಡ್ತಾನೆ ಇರಬೇಕು. ಕೆಲ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ಗಳಲ್ಲಂತೂ ಮೂವತ್ತು ವರ್ಷಗಳವರೆಗೆ ರಿಫ್ಯೂಲಿಂಗ್ ಮಾಡೋ ಅವಶ್ಯಕತೆನೇ ಬರುವುದಿಲ್ಲ. ಇನ್ನು ಪ್ರತಿ ರಿಯಾಕ್ಟರ್ ಸುಮಾರು ಮುನ್ನೂರು ಮೆಗಾವ್ಯಾಟ್ವರೆಗೂ ವಿದ್ಯುತ್ ಉತ್ಪಾದನೆ ಮಾಡೋ ಸಾಮರ್ಥ್ಯ ಇರುತ್ತೆ. ಅಂದರೆ ಸಾಂಪ್ರದಾಯಿಕ ರಿಯಾಕ್ಟರ್ಗಳ ಮೂರನೇ ಒಂದರಷ್ಟು ಸಾಮರ್ಥ್ಯ ಇವಕ್ಕಿದೆ. ಸಾಂಪ್ರದಾಯಿಕ ರಿಯಾಕ್ಟರ್ಗಳಂತೆ ಇವುಗಳಲ್ಲೂ ನ್ಯೂಕ್ಲಿಯರ್ ಫಿಷನ್ ಮೂಲಕ ಬಂದ ಶಾಖದಿಂದ ವಿದ್ಯುತ್ ಉತ್ಪತ್ತಿ ಮಾಡಲಾಗುತ್ತೆ. ಕಾಂಪ್ಯಾಕ್ಟ್ ರಿಯಾಕ್ಟರ್ಗಳು ಹೆಚ್ಚಿನ ಪ್ರದೇಶಕ್ಕೆ ವಿದ್ಯುತ್ ಪೂರೈಕೆ ಮಾಡೋದಿಲ್ಲ. ಕಡಿಮೆ ಗ್ರಿಡ್ ಕೆಪಾಸಿಟಿ ಇರೋದ್ರಿಂದ ರಿಮೋಟ್ ಏರಿಯಾಗಳಿಗೆ, ಇಂಡಸ್ಟ್ರಿಗಳಿಗೆ ವಿದ್ಯುತ್ ಪೂರೈಕೆ ಮಾಡೋಕೆ ಇವುಗಳನ್ನು ಬಳಸ್ಬೋದು. ಎಲ್ಲೆಲ್ಲಿ ವಿದ್ಯುತ್ ಟ್ರಾನ್ಸ್ಮಿಷನ್ಗೆ ಹೆಚ್ಚಿನ ಇನ್ಫ್ರಾ ಇಲ್ವೋ ಆ ಪ್ರದೇಶಗಳಲ್ಲಿ ಇವುಗಳನ್ನು ಇನ್ಸ್ಟಾಲ್ ಮಾಡಿ ವಿದ್ಯುತ್ ಸಂಪರ್ಕವನ್ನು ಕೊಡ್ಬೋದು. ಭಾರತ ಸೇರಿದಂತೆ ಜಗತ್ತಿನಾದ್ಯಂತ ಈ ರೀತಿಯ ಎಂಬತ್ತು ಕಮರ್ಷಿಯಲ್ ಕಾಂಪ್ಯಾಕ್ಟ್ ರಿಯಾಕ್ಟರ್ಗಳ ಅಭಿವೃದ್ಧಿ ಅಥವಾ ಬಳಕೆ ಮಾಡಲಾಗ್ತಿದೆ. ಹಲವು ದೇಶಗಳು ಇವುಗಳ ಅಭಿವೃದ್ಧಿಗೆ ಪ್ರಯತ್ನ ಮಾಡ್ತಾ ಇವೆ, ಲೈಸೆನ್ಸಿಂಗ್ ಹಂತದಲ್ಲಿವೆ. ಭಾರತ ಮೊದಲೇ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ನಲ್ಲಿ ಇವುಗಳ ಅಭಿವೃದ್ಧಿಗೆ ಖಾಸಗಿ ಕ್ಷೇತ್ರದ ಹೂಡಿಕೆಯನ್ನು ತರುವ ಬಗ್ಗೆ ಪ್ರಸ್ತಾಪ ಮಾಡಿತ್ತು. ಇದೀಗ ಅಫಿಷಿಯಲಿ ಬಜೆಟ್ನಲ್ಲಿ ಖಾಸಗಿ ಸಹಯೋಗದಲ್ಲಿ ಇವುಗಳ ಅಭಿವೃದ್ಧಿ ಬಗ್ಗೆ ಅನೌನ್ಸ್ಮೆಂಟ್ ಮಾಡಲಾಗಿದೆ. Nuclear Energy ಸೆಕ್ಟರ್ನಲ್ಲಿ ಇವುಗಳನ್ನು ಎಮರ್ಜಿಂಗ್ ಟೆಕ್ನಾಲಜಿ ಅಂತಲೇ ಕರೆಯಲಾಗ್ತಾ ಇದೆ. ಅಣು ಕ್ಷೇತ್ರಕ್ಕೆ ಪ್ರೈವೇಟ್ ಕಂಪನಿಗಳು.
ಸದ್ಯ ಭಾರತದಲ್ಲಿ ಎಂಟು ಪರಮಾಣು ವಿದ್ಯುತ್ ಘಟಕಗಳು ಕೆಲಸ ಮಾಡ್ತಿವೆ. ಇವುಗಳಲ್ಲಿ ಒಟ್ಟು ಇಪ್ಪತ್ನಾಲ್ಕು ಆಕ್ಟಿವ್ ರಿಯಾಕ್ಟರ್ಗಳಿವೆ. ಇವೆಲ್ಲ ಸರ್ಕಾರಿ ಒಡೆತನದ್ದು, ಜೊತೆಗೆ ಸಾಂಪ್ರದಾಯಿಕ ಹಾಗೂ ದೊಡ್ಡ ಗಾತ್ರದ ರಿಯಾಕ್ಟರ್ಗಳು. ಕೇಂದ್ರ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಅಟಾಮಿಕ್ ಎನರ್ಜಿ ಅಡಿಯಲ್ಲಿ ಬರೋ Nuclear Power Corporation of India Limited ಈ ಅಣು ಸ್ಥಾವರಗಳನ್ನು ಕಂಟ್ರೋಲ್ ಮಾಡುತ್ತೆ. ಎಲ್ಲ ರಿಯಾಕ್ಟರ್ಗಳಿಂದ ವರ್ಷಕ್ಕೆ ಎಂಟು ಸಾವಿರ ಮೆಗಾವ್ಯಾಟ್ಗೂ ಅಧಿಕ ಅಣು ವಿದ್ಯುತ್ ಉತ್ಪಾದನೆ ಮಾಡಲಾಗ್ತಿದೆ. ಇದುವರೆಗೆ ಖಾಸಗಿಯವರಿಗೆ ಅಣು ವಿದ್ಯುತ್ ಉತ್ಪಾದನೆಗೆ ಅವಕಾಶ ಇರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಅವಕಾಶ ಕೊಡಲಾಗ್ತಾ ಇದೆ. ಕೇಂದ್ರ ಸರ್ಕಾರ ಭಾರತ್ ಸ್ಮಾಲ್ ರಿಯಾಕ್ಟರ್ ಅಥವಾ ಬಿ ಎಸ್ ಆರ್ಗಳನ್ನು ಸೆಟಪ್ ಮಾಡೋಕೆ, ಜೊತೆಗೆ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ ಅಥವಾ ಎಸ್ ಎಂ ಆರ್ಗಳ ಸಂಶೋಧನೆ ಮತ್ತು ಅಭಿವೃದ್ಧಿ ಹಾಗೂ ಹೊಸ ನ್ಯೂಕ್ಲಿಯರ್ ಟೆಕ್ನಾಲಜಿಗಳ ಅಭಿವೃದ್ಧಿಯಲ್ಲಿ ಖಾಸಗಿ ಕಂಪನಿಗಳನ್ನು ಕೂಡ ಸೇರಿಸ್ಕೊಳ್ತಾ ಇದೆ. ಈ ಮೂಲಕ ಭಾರತದ ಪರಮಾಣು ಶಕ್ತಿ ಸಾಮರ್ಥ್ಯವನ್ನ ಇನ್ನಷ್ಟು ಎಕ್ಸ್ಪ್ಯಾಂಡ್ ಮಾಡೋಕೆ ಕೇಂದ್ರ ಸರ್ಕಾರ ಪ್ಲಾನ್ ಮಾಡಿದೆ. ನೀತಿ ಆಯೋಗದ ರಿಪೋರ್ಟ್ ಪ್ರಕಾರ ಜಾಗತಿಕ ವಿದ್ಯುತ್ ಉತ್ಪಾದನೆ ಪೈಕಿ ಅಣು ವಿದ್ಯುತ್ನ ಕೊಡುಗೆ ಹತ್ತರಲ್ಲಿ ಒಂದು ಭಾಗ ಅಷ್ಟೇ. ಅದರಲ್ಲೂ ಭಾರತದಲ್ಲಿ ಉತ್ಪಾದನೆಯಾಗ್ತಿರೋ ವಿದ್ಯುತ್ ಪೈಕಿ ಸುಮಾರು ಎರಡು ಪರ್ಸೆಂಟ್ ಅಷ್ಟೇ. ಹಾಗಾಗಿ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ಗಳ ಅಭಿವೃದ್ಧಿಯಿಂದ ದೇಸಿ ಅಣು ವಿದ್ಯುತ್ ಉತ್ಪಾದನೆ ಇನ್ನಷ್ಟು ಜಾಸ್ತಿ ಮಾಡೋ ಗುರಿಯನ್ನ ಹೊಂದಲಾಗಿದೆ. ಈ ಸೆಕ್ಟರ್ನಲ್ಲಿ ಪ್ರೈವೇಟ್ ಕಂಪನಿಗಳಿಗೆ ಅವಕಾಶ ಕೊಡೋಕೆ ಸಾವಿರದ ಒಂಬೈನೂರ ಅರವತ್ತೆರಡರ ಅಟಾಮಿಕ್ ಎನರ್ಜಿ ಆಕ್ಟ್ಗೆ ತಿದ್ದುಪಡಿ ತರಲಾಗುತ್ತೆ. ಇನ್ನು ಬಿ ಎಸ್ ಆರ್ಗಳಲ್ಲಿ ವಿದ್ಯುತ್ ಉತ್ಪಾದನೆಗೆ ದೇಸಿ ಟೆಕ್ನಾಲಜಿಯನ್ನು ಬಳಕೆ ಮಾಡಲಾಗುತ್ತೆ. ಪ್ರೆಷರೈಸ್ಡ್ ಹೆವಿ ವಾಟರ್ ರಿಯಾಕ್ಟರ್ ಅಥವಾ P H W R technology ಈಗ ಆಲ್ರೆಡಿ ಹದಿನಾರು ಆಕ್ಟಿವ್ ರಿಯಾಕ್ಟರ್ಗಳಲ್ಲಿ ಬಳಕೆ ಆಗ್ತಾ ಇದೆ. ಅಂದರೆ ದೊಡ್ಡ ರಿಯಾಕ್ಟರ್ಗಳಲ್ಲಿ ಬಳಕೆಯಾಗ್ತಿದೆ. ಇದೇ ಟೆಕ್ನಾಲಜಿಯನ್ನು ಭಾರತ್ ಸ್ಮಾಲ್ ರಿಯಾಕ್ಟರ್ಗಳಿಗೂ ತರುವ ಪ್ಲಾನ್ ಇದೆ. ಆದರೆ ಹೊಸದಾಗಿ ಅಭಿವೃದ್ಧಿ ಮಾಡೋಕೆ ಪ್ಲಾನ್ ಮಾಡಿರೋ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ಗಳು P H W R technology ಬಳಸಲ್ಲ. ಈ ರಿಯಾಕ್ಟರ್ಗಳಲ್ಲಿ ಫ್ಯಾಕ್ಟರಿಯಲ್ಲಿ ತಯಾರಾದ ಕಾಂಪೊನೆಂಟ್ಗಳನ್ನು ಬಳಸಿ ರೆಡಿ ಮಾಡಲಾಗುತ್ತೆ. ಭಾರತ ಈಗ ಸದ್ಯಕ್ಕೆ ಎಸ್ ಎಂ ಆರ್ಗಳ ಸಂಶೋಧನೆಯನ್ನಷ್ಟೇ ಮಾಡುತ್ತೆ. ವಿದ್ಯುತ್ಗೆ ಹೆಚ್ಚಾಗ್ತಿದೆ ಡಿಮ್ಯಾಂಡ್. ಸ್ನೇಹಿತರೆ, ಭಾರತದಲ್ಲೀಗ ವಿದ್ಯುತ್ ಡಿಮಾಂಡ್ ಬಹಳ ವೇಗವಾಗಿ ಜಾಸ್ತಿ ಆಗ್ತಿದೆ. ಮೊದಲನೇದಾಗಿ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ವಿದ್ಯುತ್ ತಲುಪಿಸಬೇಕು. ದೇಶದ ಎಕನಾಮಿಕ್ ಗ್ರೋತ್ ಕೂಡ ಆರು, ಏಳು, ಎಂಟು ಪರ್ಸೆಂಟ್ ಈ ರೀತಿ ಲೆಕ್ಕಾಚಾರ ಇರೋದ್ರಿಂದ ವಿದ್ಯುತ್ ಡಿಮಾಂಡ್ ಕೂಡ ಹೋಗ್ತಾ ಹೋಗ್ತಾ ಜಾಸ್ತಿನೇ ಆಗತ್ತೆ. ಇವಿಗಳ ಬಳಕೆ ಕೂಡ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ. ಹಲವು ಸಲ ಕಲ್ಲಿದ್ದಲು ಸಪ್ಲೈ ಕಮ್ಮಿ ಆಗೋದನ್ನ ಕೂಡ ಕೇಳ್ತಾ ಇರ್ತೀವಿ. ಮಳೆ ಕಮ್ಮಿ ಆದ್ರೆ ಜಲ ವಿದ್ಯುತ್ ಕೂಡ ಉತ್ಪಾದನೆ ಕಮ್ಮಿ ಆಗುತ್ತೆ. ಸೋಲಾರ್ ಎನರ್ಜಿ ದುಬಾರಿ. ಈಗೀಗ ಸೋಲಾರ್ ಎನರ್ಜಿಗೆ ಭಾರತ ಅಡಾಪ್ಟ್ ಆಗ್ತಾ ಇದೆ. ಜೊತೆಗೆ ಹವಾಮಾನ ಬದಲಾವಣೆಯಿಂದಾಗಿ ಜಾಗತಿಕವಾಗಿ ಎಲ್ಲ ದೇಶಗಳು ಕಾರ್ಬನ್ ಎಮಿಷನ್ ಕಂಟ್ರೋಲ್ ಮಾಡೋಕೆ ಕ್ರಮ ಕೈಗೊಳ್ಳುತ್ತಿವೆ. ಭಾರತ ಈ ವಿಚಾರದಲ್ಲಿ ಸ್ವಲ್ಪ ಮುಂದೆನೇ ಇದೆ. ತನ್ನ ಎಲ್ಲ ಕ್ಲೈಮೇಟ್ ಗೋಲ್ಗಳನ್ನ ಅವಧಿಗೂ ಮುನ್ನವೇ ಭಾರತ ರೀಚ್ ಮಾಡ್ತಾ ಇದೆ. ಸೊ ಪಬ್ಲಿಕ್ ಹಾಗೂ ಇಂಡಸ್ಟ್ರಿಯಲ್ ಡಿಮಾಂಡ್ ಮೀಟ್ ಮಾಡೋದ್ರ ಜೊತೆಗೆ ಬಹಳ ಕಮ್ಮಿ ಕಾರ್ಬನ್ ಹಾಗೂ ಕಮ್ಮಿ ಹಸಿರುಮನೆ ಅನಿಲ ಹೊರಸೂಸೋ ಎನರ್ಜಿ ಸೋರ್ಸ್ ಆಗಿರೋ ಪರಮಾಣು ಶಕ್ತಿ ಕಡೆಗೆ ಭಾರತ ಮುಖ ಮಾಡಿದೆ. ಯುರೇನಿಯಂ ಮತ್ತು ಥೋರಿಯಂ ಗಣಿಗಾರಿಕೆ ಸಂದರ್ಭ ಬಿಟ್ರೆ ವಿದ್ಯುತ್ ಉತ್ಪಾದನೆ ವೇಳೆ ಅಷ್ಟು ಪೊಲ್ಯೂಷನ್ ಕ್ರಿಯೇಟ್ ಮಾಡೋದಿಲ್ಲ. ರೇಡಿಯೋ ಆಕ್ಟಿವ್ ವೇಸ್ಟ್ ಅನ್ನ ಕೂಡ ಸೇಫ್ ಆಗಿ ಮ್ಯಾನೇಜ್ ಮಾಡೋ ಮೆಥಡ್ಸ್ ಅನ್ನು ನಾವು ಕಂಡುಕೊಂಡಿದ್ದೀವಿ. ಇನ್ನು ಎರಡು ಸಾವಿರದ ಮೂವತ್ತೊಂದು ಮೂವತ್ತೆರಡರ ಹೊತ್ತಿಗೆ ಈಗಿರೋ ಇಪ್ಪತ್ನಾಲ್ಕು ರಿಯಾಕ್ಟರ್ ಜೊತೆಗೆ ಇನ್ನು ಹದಿನೆಂಟು ಹೊಸ ರಿಯಾಕ್ಟರ್ಗಳನ್ನು ನಿಯೋಜನೆ ಮಾಡಿಕೊಳ್ಳೋದಾಗಿ ಕೇಂದ್ರ ಸರ್ಕಾರ ಕಳೆದ ಫೆಬ್ರವರಿಯಲ್ಲೇ ಅನೌನ್ಸ್ ಮಾಡಿತ್ತು. ಈ ಬಾರಿ ಗಣರಾಜ್ಯೋತ್ಸವಕ್ಕೆ ಫ್ರಾನ್ಸ್ನ ಪ್ರೆಸಿಡೆಂಟ್ ಇಮಾನ್ಯುಯಲ್ ಮ್ಯಾಕ್ರಾನ್ ಭಾರತಕ್ಕೆ ಬಂದಿದ್ದಾಗ P M Modi small modular reactor ಅಭಿವೃದ್ಧಿಯಲ್ಲಿ ಕೈಜೋಡಿಸುವ ಬಗ್ಗೆ ಪ್ರಸ್ತಾಪ ಮಾಡಿದರು. ಫ್ರಾನ್ಸ್ ಈಗ ಸಿವಿಲಿಯನ್ Nuclear Energy ಯಲ್ಲಿ ಲೀಡಿಂಗ್ ಪವರ್ ಆಗಿದೆ. ತನ್ನ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ವಿದ್ಯುತ್ತನ್ನು ಪರಮಾಣು ಶಕ್ತಿಯಿಂದ ಬಳಸ್ಕೊಳ್ತಾ ಇದೆ. ಸೆವೆಂಟಿ ಪರ್ಸೆಂಟ್ ತನಕ ಫ್ರಾನ್ಸ್. ಹೆಚ್ಚು ಡಿಮಾಂಡ್ ಇದ್ದಾಗ ತನ್ನ ನೆರೆಯ ದೇಶಗಳಿಗೂ ಅಣು ವಿದ್ಯುತ್ ಪೂರೈಕೆ ಮಾಡ್ತಾ ಇದೆ. ರಷ್ಯಾ ಯುಕ್ರೇನ್ ಬಿಕ್ಕಟ್ಟಿನಿಂದ ಉಂಟಾದ ಎನರ್ಜಿ ಕ್ರೈಸಿಸ್ನಿಂದ ಯುರೋಪ್ನ ಅತಿದೊಡ್ಡ ದೇಶ ಫ್ರಾನ್ಸ್ ತಪ್ಪಿಸ್ಕೊಂಡಿದ್ದು ಇದೇ ನ್ಯೂಕ್ಲಿಯರ್ ಪವರ್ ಕಾರಣದಿಂದಾಗಿ, ಅದರಿಂದ ಸಿಗ್ತಾ ಇದ್ದ ವಿದ್ಯುತ್ತಿಂದಾಗಿ. ಆದರೆ ಭಾರತ ಆಗಲೇ ಹೇಳಿದ ಹಾಗೇನು ಎರಡು ಪರ್ಸೆಂಟ್ ಮಾತ್ರ ಅಣು ವಿದ್ಯುತ್ ಸ್ಥಾವರಗಳಿಂದ ಪಡ್ಕೊಳ್ತಾ ಇದೆ ಕರೆಂಟನ್ನು. ಇದೇ ಕಾರಣಕ್ಕೆ ಮುಂದಿನ ದಶಕದಲ್ಲಿ ಈ ಪಾಲನ್ನ, ಅಣು ವಿದ್ಯುತ್ನ ಪಾಲನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಭಾರತ ಪ್ಲಾನ್ ಮಾಡ್ಕೊಂಡಿದೆ. ಹೆಚ್ಚಾಗ್ತಿರೋ ಡಿಮಾಂಡನ್ನು ಮೀಟ್ ಮಾಡೋಕೆ ಭಾರತಕ್ಕೆ ಅಣು ವಿದ್ಯುತ್ ಬೇಕೇ ಬೇಕಾಗುತ್ತೆ. ಅದರಲ್ಲೂ ರಿಮೋಟ್ ಏರಿಯಾಗಳಿಗೆ, ಸಿಮೆಂಟ್, ಸ್ಟೀಲ್ನಂಥ ಬೃಹತ್ ಕೈಗಾರಿಕೆಗಳಿಗೆ ಸ್ಥಳೀಯವಾಗಿ ವಿದ್ಯುತ್ ಪೂರೈಕೆ ಮಾಡೋಕೆ ಬಿ ಎಸ್ ಆರ್ಗಳಿಂದ ಹೆಲ್ಪ್ ಆಗುತ್ತೆ. ಕಂಪನಿಗಳು ತಮಗೆ ಬೇಕಾಗಿರೋ ವಿದ್ಯುತ್ತನ್ನು ತಾವೇ ಉತ್ಪಾದನೆ ಮಾಡ್ಕೊಳ್ಳೋಕೆ ಇದರಲ್ಲಿ ಕೈ ಜೋಡಿಸ್ಬೋದು. ಜೊತೆಗೆ ಎರಡು ಸಾವಿರದ ಮೂವತ್ತರವರೆಗೆ ತನ್ನ ವಿದ್ಯುತ್ ಉತ್ಪಾದನೆಯ ಅರ್ಧ ಭಾಗವನ್ನು ರಿನ್ಯೂವಬಲ್ ಎನರ್ಜಿಗೆ ಕನ್ವರ್ಟ್ ಮಾಡೋ ಭಾರತದ ಗೋಲ್ಗೂ ಇದರಿಂದ ಬೂಸ್ಟ್ ಸಿಗತ್ತೆ.